ನಮಸ್ಕಾರ, ನಾನು ನಿಮ್ಮ Sanju Ckm. ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಗಾಡಿ ನಿನ್ನೆ ಪ್ರಾಬ್ಲಮ್ ಆಗಿತ್ತು, ಗೇರ್ ಬಾಕ್ಸ್ ಏನೋ ಸೌಂಡ್ ಬರ್ತೈತೆ. ನಿನ್ನೆಯಿಂದ ನಮ್ಮ ರಾಮು ನಿದ್ದೆ ಮಾಡಿಲ್ಲ. ಈಗ ಡಾಕ್ಟರ್ ತಗೊಂಡು ಹೋಗ್ಬೇಕು ಅಂತೇಳಿ ಚಿಂತೆ ಮಾಡ್ತೇನೆ. ಈಗ ಶೋರೂಮಿಗೆ ಹೋಗ್ಬೇಕು ಸ್ನೇಹಿತರೆ. ಏನಾಯ್ತು ಪ್ರಾಬ್ಲಮ್ ಅಂತಲೇ ಗೊತ್ತಾಗ್ತಿಲ್ಲ. ಸೌಂಡ್ ಬರ್ತೈತೆ ಇಲ್ಲ ಕ್ರೌನ್ ಪಿನ್ ಸೌಂಡ್ ಅಂತ ಗೊತ್ತಾಗ್ತಿಲ್ಲ, ಇಲ್ಲ ಗೇರ್ ಬಾಕ್ಸ್ ಸೌಂಡ್ ಅಂತ ಗೊತ್ತಾಗ್ತಿಲ್ಲ. ಕ್ಲಚ್ ಬ್ರೇಕ್ ಹೊಡೆದ್ರೆ ಕರ್ರ ಅಂತ ಸೌಂಡ್ ಬರ್ತೈತೆ, ಗಾಡಿ ಮೂವ್ ಆಗ್ತಿಲ್ಲ. ಏನು ಪ್ರಾಬ್ಲಮ್ ಅಂತ ನೋಡೋಣ ಸ್ನೇಹಿತರೆ. ಟೌನಿಗೆ ಹೋಗೋಣ ಈಗ, ಗಾಡಿನ ತಗೊಂಡು ಹೋಗ್ಬೇಕು ಈಗ ರಿಪೇರಿಗೆ. ರಿಪೇರಿ ತಗೊಂಡೋಗಿ ಏನಾಗಿದೆ, ಏನು ಪ್ರಾಬ್ಲಮ್ ಆಗಿದೆ. ಏಕೆಂದರೆ ಆರು ವರ್ಷದ ಗಾಡಿ, ಆರು ಸಾವಿರ ಗಂಟೆ ಕೆಲಸ ಮಾಡೈತೆ. ಏನಾದ್ರು ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿರುತ್ತೆ. ಅಲ್ಲಿಗೆ ಹೋದ್ಮೇಲೆ ನೋಡೋಣ ಸ್ನೇಹಿತರೆ, ಯಾವ ರೀತಿ ಗೇರ್ ಬಾಕ್ಸ್ ಬಿಚ್ಚಿದ ಮೇಲೆ ಏನು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗುತ್ತೆ. ನಮ್ಮ ಇವರು ಓನರು ನಿದ್ದೆ ಬರ್ದಲ್ಲ, ರಾತ್ರಿ ಎಲ್ಲ ನಿದ್ದೆ ಮಾಡಿದಾರೆ ಪಾಪ, ನನ್ನ ಬೇಬಿಗೆ ಏನಾಗಿದೆ ಅಂತ.
ಬೇಬಿ ಕಸೀರ್ ಅಲ್ಲೋಡ ಹಾಕ್ಯಾರ ಮಾಡು ಇಡೀ ಫೋರ್ ಆನ್ ಆಯ್ತಲ್ಲ, ಫೋರ್ ಆನ್ ಮಾಡಿದಾಗ ಸೌಂಡ್ ಒಂಥರ ಬರುತ್ತೆ.
ಹಾಂ, Four wheel on, four wheel off ಮಾಡಿ ಇದು ಮಾಡು, ಸೊ ಆಫ್ ಮಾಡಿ ಗೊತ್ತಾಗುತ್ತೆ. ಅಲ್ಲೇ ಅಲ್ಲೇ ಇದು ಮಾಡು.
ಹಾ ಅವ ನಂದು ಕೊಯ್ಯನ ಸೌಂಡ್ ಬರುತ್ತೆ.
ತಾ ಫೋರ್ ವೀಲ್ ಆಫ್ ಮಾಡಿ, ಹಾಂ ಕ್ಲಚ್ ಬಿಡು, ಗೊತ್ತಾಗುತ್ತೆ ಏನು ಗೊತ್ತಾಗುತ್ತೆ.
ಹಾ ಇಲ್ಲ ಆನ್ ಮಾಡಿದೆ ಫೋನ್ ಗಾಡಿ
ಆಫ್ ಮಾಡು, ಆಫ್ ಮಾಡು, ಫೋರ್ ವೀಲ್ ಆಫ್ ಮಾಡು.
ಹೇಳ.
ಈಗ ಇದು ಮಾ ಹಂಗಲ್ಲ, ಅವಾಗ ಮಾಡ್ದಲ್ಲ ಹಂಗೆ ಮಾಡು, ಅವಾಗ ಮಾಡ್ದಲ್ಲ ಬ್ರೇಕ್ ಹಿಡ್ದು ಹಂಗೆ ಮಾಡು, ಹಿಂದಕ್ಕೆ ಹಾಕೋ.
ಇವಾಗ ಬರ್ತಲ್ಲ, ಅದು ಆನ್ ಮಾಡ್ದಾಗ ಬರುತ್ತೆ ನೋಡ,
ಎಲ್ಲ ಏನ್ ಮಾಡಿಲ್ಲ ಇನ್ನುವ.
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಅದೆಲ್ಲ ಇಲ್ಲ ಕಣ, ಇವ ಮಾಡ್ತಾರೆ.
ಅದೇ ನಾನು ಹೇಳ್ದಂಗೆ, ನಾನು ಹೇಳ್ದಂಗೆ ಕ್ರೌನ್ ಪಿನ್ನೆ ಅದೇ ಅದೇ.
ಮಾಡ್ದಾಗ ಬರ್ತೈತೆ. ಆ ಮತ್ತೇನ್ ನೀನು
ಹಾಂ, ಇನ್ನೇನು ತಾನು ನಡಿ ಡಾಕ್ಟ್ರ್ ಬರ್ತೀನಿ ನಡಿ.
ನೀನ್ ಬರ್ಲಾ?
ಸ್ನೇಹಿತರೆ, ಈಗ ಶೋರೂಮಿಗೆ ಬಂದ್ವಿ ಮೆಕ್ಯಾನಿಕ್ಕಿಗೆ.
ಈ ಕಡೆ
ಇಲ್ಲಿ ಇವ್ರು ಇಲ್ಲಿ ರಾಮ
ಇವಾಗ ಅಂತ ಇವು
ಏನು ನಾನು ಹೇಳಿಲ್ವಾ? ಇಲ್ಲೇ
ಇವು ಅದು ಆನ್ ಮಾಡಿದಾಗ ಬರೀ ಹಂಗೆ ಕರ್ ಕರ್ರ ಅಂತ ತೋರಿಸಿದ ಈಗ ಕರ್ರ ಅದು
ಗೊತ್ತಾಯ್ತು, ನಾನು ನಾನು ಹೇಳಿಲ್ವಾ ಸ್ನೇಹಿತರೆ? ನಾನು ಹೇಳ್ದಂಗೆ ಆಯಿತು. ಈಗ
ಬುಡ ನೀನು ನನ್ನ ಗಾಡಿ ಎಲ್ಲ ಬಿಟ್ಬಿಟ್ಟು ಹಾಳಾಗ ಮಾಡ್ತೀನಿ, ಬಿಟ್ಬಿಟ್ಟು ನನ್ನ ಬರೋದೆಲ್ಲ ಹಾಳಾಗೋಯ್ತು.
ಗಾಡಿಯಾ ಮರ್ಯಾದಲ್ಲೇ ಆಗೋಯ್ತಾ? ರಾಮ, ರಾತ್ರಿ ನಿದ್ದೆ ಬಂದಿಲ್ವಾ?
ಹಾಂ ನಿದ್ದೆ ಎಲ್ಲ ಕಣ ಬರೋಣ ಬೇಬಿ ಹಿಂಗೆ ಆಯ್ತು,
ಬೇಬಿ ಹಂಗಾಯ್ತಂತ?
ನಿದ್ದೆನೇ ಇಲ್ಲ.
ಈಗ ಅಷ್ಟು ಮಾತ್ರನ ಬೇರೆ ಏನಾರು ಪ್ರಾಬ್ಲಮ್ ಆಯ್ತಂತ?
ಏನಪ್ಪ ಅವನು ಡಾಕ್ಟ್ರು ಏನು ಕರೆಕ್ಟಾಗಿ ಹೇಳಿಲ್ಲಪ್ಪ.
ಡಾಕ್ಟ್ರ್ ಏನು ಹೇಳಿಲ್ಲ ಕರೆಕ್ಟಾಗಿ. ಅಷ್ಟೇ ಅಂತ ಪ್ರಾಬ್ಲಮ್ಮು ಅದೊಂದೇಯಾ? ಇಲ್ಲ ಬಿಚ್ಚಬೇಕಂತ ಫುಲ್ಲು?
ತಡಿ ಹೋಗಿ ಕೇಳೋಣ. ಅದು ಅದು ಹೋಗಿ ಆ ಥರ ತಿರ್ಗದಂತೆ ಬೋ.
ಹ್ಞೂ ಹಾಂ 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 ಅಣ್ಣ ಅಷ್ಟೇ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ ಜೈಂಟ್ ಕಪ್ಲಿಂಗ್ ಹೋಗಿ
ಕಪ್ಲಿಂಕು ಹಂಗೆ ಅನ್ಕೊಂಡೆ ನಾನು ಅಲ್ಲೇ ಹೊಡೆದು ನೋಡಿದ್ನಲ್ಲ,
ನೋಡು ಒಯ್ದವನ ಕರೆಕ್ಟಾಗಿ
ಕಾಣಲ್ಲ, ಸ್ಲಿಪ್ ಆಗಿಲ್ಲ ಇಲ್ಲಿ.
ಕಪ್ಲಿಂಕ್ ಏನೋ ಆಯ್ತು ಕಣ ಅಂದೆ.
ಇದೆ.
ಅಲ್ಲೇ ಫುಲ್ ಉಜ್ಜು. ಹಾಂ ಹಾಂ
ಈ ಕರ ಕರ ಅನ್ನಲ್ಲ
ಇದು
ಹಿಂದ್ಗಡೆ ಹೋಗುತ್ತೆ ಜಾಸ್ತಿ.
ಯಾವುದು ಇಲ್ಲದೆ
ಹ್ಞೂ
ಪುಟ, ನಾವು ಹೆಂಗೆ ಡಾಕ್ಟ್ರು?
ಇಲ್ಲ
ನಿಮ್ಮ ಡಾಕ್ಟ್ರಿಗೆ ಗೆದ್ನ.
ನಾನೇ ಕರೆಕ್ಟಾಗಿ ಹೇಳಿದ್ನಲ್ಲ,
ಹಾಂ ಹಾಂ
ಕಾಣಲ್ವ?
ನಾನು ಹೇಳು ಕರೆಕ್ಟಾಗೆ.
ಹ್ಞೂ ಬಿಡ, ಇವ್ ನಂಬರ್ ಇಂಜಿನಿಯರ್ tractor repair ಒಂದು ಮಾಡಕ್ಕೆ ಬರಲ್ಲ
ಆ ಕ್ರೌ
ಅಲ್ಲಿ
ಇವರಿಗೆ. ಆ ಥರ ಸ್ಲಿಪ್ ಆಗಬಾರ್ದಾ?
ಕಾಣದ. ಹ್ಞೂ
ಇದೇನೋ ಇಲ್ಲ.
ಅದೇ ಮಸ್ತಾ. ಹಾಂ ಅದೇ ಮಸ್ತಾ.
ಹಾಂ ಇದೆ
ಸ್ನೇಹಿತರೆ, ಏನು ಡೌಟ್ ಪಟ್ಟಿದ್ದೆ ಅದೇ ಹಂಗೆ ಆಗಿದೆ. ಕ್ರೌನ್ ಪಿನ್ನು ಸ್ಲಿಪ್ ಆಗ್ತಿದೆ ಅಂತ ಹೇಳಿದೆ, ಅದೇ ಥರ ಐತೆ.
ನಾನು ಯಾವೆಲ್ಲ ವಾಸ್ ಕೊಡ್ಬೇಕು.
ರೋಯಲ್ ಜೈಂಟು.
ನಮ್ಮ ರಾ ಫಾರ್ ವೀಲ್ ಜೈಂಟು ಅದೇ ಸೇಮ್ ಆಗಿದೆ. ರಾಮು ರಾತ್ರಿ ನಿದ್ದೆ ಮಾಡಿಲ್ಲ, ನನ್ನ ಬೇಬಿ ಏನಾಯಿತು ಏನಾಯಿತು, ಆರು ವರ್ಷದ
ಅದೇನ ಎಲ್ಲ ಕಾಣಂಗೆ
ಹ್ಞೂ.
ಆರು ವರ್ಷದಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡಿದ್ದ.
ಇವತ್ತು ಒಂದು ಏನು ಬಿಚ್ಚಿಸಿರಲ್ಲ ಅದ್ರದ್ದು. ಇವತ್ತು ಬಿಚ್ಚಿಬಿಟ್ಟು ನಾವು ಬೇಬಿ
ಬೇಬಿ ಅಂತೇಳಿ ರಾತ್ರಿ ನಿದ್ದೆ ಮಾಡಿಲ್ಲ. ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀನಿ ನಾನು ಶೋರೂಮಿಗೆ ಅನ್ಕೊಂಡಿದ್ದ, ಈಗ ಬಂದು ಬಿಚ್ಚಿದ್ದಾನೆ. ಆದರೂ ಸ್ವಲ್ಪ ಖುಷಿಲಿದ್ದಾನೆ, ಏಕೆಂದರೆ ಹೋಗಿರೋದು ಸಣ್ಣದು, ಹಂಗಾಗಿ ಸ್ವಲ್ಪ ಖುಷಿಲಿದ್ದಾನೆ ಸ್ನೇಹಿತರೆ.
ನೋಡು ಹೋಯ್ತಾರ ಗಾಡಿ.
ಈಗ ಅದನ್ನು ಹಾಕಿದ ಮೇಲೆ ರೆಡಿ ಮಾಡ್ತಾರೆ ನಮ್ಮ ಮೆಕ್ಯಾನಿಕ್ಕು. ಗೇರ್ ಗೀರ್ ಕಟ್ಟಾಗಿದ್ರೆ ಅಳ್ತಿದ್ದ,
ಇಲ್ಲ ಅವ್ರಿಗೆ ತೋರಿಸಿದೆ ರೋಲ್ ವರ್ಷ.
ರೋಲ್ ಹೊಡ್ದು ತೋರಿಸಿದ.
ರಾತ್ರಿ ಪೊರ್ಗಾನ ಆಗ್ಲ ಸ್ವಲ್ಪ
ಅಲ್ಲಿ ಆನ್ ಆಗ್ತೈತೆ ಫೋರ್ ವೀಲು, ತಿರ್ಗ್ತೈತಲ್ಲ ಕಪ್ಲಿಂಕು. ನನಗೆ ರಾತ್ರಿ ಗೊತ್ತಾಗಲಿಲ್ಲ, ಈಗ ಬೆಳಗ್ಗೆ ಗೊತ್ತಾಯಿತು ಪ್ರಾಬ್ಲಮ್ ಏನಂತ. ಎಂಥದ್ದು ಬೇಡ, ಫಸ್ಟ್ ಗಾಡಿ ರೆಡಿ ಮಾಡಿಸು. ಆರು ವರ್ಷದಿಂದ ಏನೂ ಆಗಿಲ್ಲ, ಸದ್ಯಕ್ಕೆ ಕಷ್ಟ ಆಗಿರೋದು ಪುಣ್ಯ ಅಂತೀಯ
ತಿಳ್ಕೊಳ್ಳ ನಾವು
ನೀನು. ಒಳಗಡೆನೆ ಪ್ರಾಬ್ಲಮ್ ಆಯ್ತು ಅನ್ಕೊಂಡಿದ್ದಲ್ಲ,
ಕತೆ.
ಕತ್ ಮುಗೀತು, ಬೇಬಿಯ ಎಲ್ಲ ಬಿಚ್ಚೋದು ಬಂತು ಅನ್ಕೊಂಡಿದ್ದ.
ಅಲ್ಲ ನೋಡಿ ಅದು ಬಿಚ್ಚಿದ್ ನೋಡಿ ತಲೆ ಕೆಟ್ಟಾಯ್ತು ನೋಡಿ, ಸಿಸ್ಟಮು ಎಲ್ಲ ಹೋಯ್ತಲ್ಲ ನಂಗೆ ಆಯ್ತು.
ಏನಾಯ್ತದು
ಏನಂತ ಮತ್ತೆ ಫಿಶಿಂಗ್ ಅದೇ ಅಂತಲ್ಲ.
ಇಲ್ಲೇ? ಹ್ಞೂ ಓ ಕ್ಲಚ್ಚು ಕ್ಲಚ್ ಹಾಕ್ಸಿರೋದು. ಇದೇದೋ ಟಿಂಬರ್ ಗಾಡಿ ಅನ್ಸುತ್ತೆ. ಟಿಂಬರ್ ಗಾಡೀಲಿ ಬೇಗ ಹೋಗುತ್ತಲ್ಲ ಪುಟ್ಟ ಕ್ಲಚ್ಚು,
ತುಂಬ ಬಿಗಿ ಮೇಲೆ ಎಳಿಬೇಕಲ್ಲ.
ಕ್ಲಚ್ ಬಿಟ್ಟು ಬಿಟ್ಟು ಹೊಡಿತಾರಲ್ಲ.
ಹಂಗೆ.
ಅದೇ ಅದು ವಸ್ತು ಗಾಡಿ
ನಲವತ್ತೈದು.
ನಲ್ವತ್ತು ಎಚ್ ಪಿ, ನಲ್ವತ್ತು ಎಚ್ ಪಿಲು ಫೋರ್ ವೀಲಾ, ನಲ್ವತ್ತೆರಡು H P four wheel, tyre ಹದಿಮೂರು.
ಹ್ಞೂ ಹ್ಞೂ
ಸ್ನೇಹಿತರೆ, ಇಲ್ಲಿ ಎರಡು ಗಾಡಿ ಸೆಕೆಂಡ್ಸ್ ಗಾಡಿ ಇದೆ, ಫೋರ್ ವೀಲು. ನೋಡೋದಿದ್ರೆ ನೋಡ್ಬೋದು. ಚಿಕ್ಕಮಗಳೂರು ಕುಬಡ ಶೋರೂಮಲ್ಲಿದೆ tractor, ಟೂ ವೀಲ್ ಡ್ರೈವು, ಒಂದು four wheel drive mini tractor.
ಬುಡ
ಹ್ಞೂ ಅದೇ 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 ಅದೇ.
ಈ ಕಡೆ ಇದು.
ಹ್ಞೂ
ಹಾಂ,
ಏನು ಜಾಸ್ತಿ ಏನಾಗಲ್ತಾ, ಒಂದು ಎರಡು ಸಾವಿರ ರೂಪಾಯಿ ಮುಗಿಬೋದು ಅನಿಸುತ್ತೆ.
ಬರುತ್ತೆ ಮೂವತ್ತು ಹದಿನೈದು ಮೂವತ್ತು ಬೀಳೋದಷ್ಟು.
ಜಗ್ಗು ಫೋನ್ ಮಾಡಿ, ಲಾ ಪುಟ ನನ್ನ ಗಾಡಿ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಸುಮ್ಮನೆ ಫೋನ್ ಮಾಡು.
ನಂಬರ್ ಆಮೇಲೆ ಹಾಕು, ಫಸ್ಟ್ ಹಾಕಿ ಆಮೇಲೆ ಏನಾದ್ರು ಮಾಡಿ.
ಚೋ ಮಾಡಲೇ ಹೇಳ್ತೀನಿ. ಲೋ ನಾನು ವಿಡಿಯೋ ವಿಡಿಯೋ ನೋಡ್ತಾನೆ, ಹಾಕು ಸುಮ್ಮನೆ ಫೋನ್ ಮಾಡಿ ಹೇಳ್ತೀನಿ.
ಎಷ್ಟು ಸಾವಿರ ಹಾಕ್ಲ ನಾನು?
ಮೂವತ್ತು ಸಾವಿರ ಆಗುತ್ತಂತೆ, ಗೇರ್ ಬಾಕ್ಸ್ ಪುಡಿ ಐತೆ, ಸುಮ್ಮನೆ ಹಂಗನ್ನು.
ಇದು ಹಾಕಿದ್ರೆ ಈಗ
<laughs> ಯಾವ ವಿಡಿಯೋ ಯಾವ ವಿಡಿಯೋ ಹಾಕ್ತಿ ಯಾವ ಗಾಡಿದ? ಎತ್ತಂಗಿಲ್ಲ ಕಳ್ಳ, ಬೋಳ ಸ್ಮಾರ್ಟಾಗಿ ಕಾಣ್ತದೆ ಕಳ್ಳ ವಿಡಿಯೋದಲ್ಲಿ.
ಕಾಗೆ ನಮ್ಮ ನಂಬರು ಸುಮ್ಮನೆ.
ಯಾರ್ದು ಅವ್ನು ಜಗ್ಗನ್ ಫೋನ್ ಜಗ್ಗಕ್ಕೆ ಫೋನ್ ಮಾಡ್ತಲ್ವ ನೀನು? ಎತ್ತಂಗಿಲ್ವಾ?
ಲೈಸೆನ್ಸ್ ಇದೆ ಕಳ್ಸಕ್ಕೆ.
ಗಾಡಿ.
ನೋಡೋಣ.